Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕಾಗದ ಮುಕ್ತ ಸರ್ಜಿ ಆಸ್ಪತ್ರೆಯ ಬಗ್ಗೆ ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೇವೆ. ಇದರಲ್ಲಿ Doctor Prashant Veerayya, medical superintendent, Sarji ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇವರಿದ್ದಾರೆ. ಡಾಕ್ಟರ್ ಅಕ್ಷಿತ್ ಅವರು ಈ ಪೇಪರ್ಲೆಸ್ ಏನು ಕೇಸ್ ಶೀಟ್ಸ್ ಮಾಡ್ತಾ ಇದ್ದೀವಿ, ಅದರ ಡಿಸ್ಕ್ರೈಬ್ ಅಂತ ಒಂದು ಕಂಪನಿ, ಅದರ ಪ್ರಮೋಟರ್ ಅವರು, ಅವರೇ ಡೈರೆಕ್ಟರ್. ಇನ್ನೊಬ್ರು ಕಾರ್ತಿಕ್ ಅಂತ, ಅವರು ಈ ಕಂಪನಿಯ ಇನ್ನೋರ್ವ director. Doctor Vijay Mayar, medical superintendent, Sarji ಆಸ್ಪತ್ರೆ. ನಮಿತಾ ಸರ್ಜಿ, ಶಿವಮೊಗ್ಗ ಜಿಲ್ಲೆಗೆ ಇದು ಮೊದಲನೇದು ಮಾಡ್ತಾ ಇರೋದು. ನೀವು ಮತ್ತೆ ಪಕ್ಕದ ಜಿಲ್ಲೆಗಳನ್ನು ನೋಡಿದ್ರೆ ದಾವಣಗೆರೆ, ಚಿಕ್ಕಮಗಳೂರು, ಸಿರ್ಸಿ ಇರ್ಬೋದು, ಇವನ್ ಉಡುಪಿ ಜಿಲ್ಲೆ, ಹಾವೇರಿ ಜಿಲ್ಲೆ, ಈ ಸುತ್ತಮುತ್ತಲು ಶಿವಮೊಗ್ಗ ಇರುವ ಸುತ್ತಮುತ್ತಲು ಜಿಲ್ಲೆಗಳಲ್ಲೂ ಕೂಡ ಈ ಕಾಗದ ಮುಕ್ತ ಆಸ್ಪತ್ರೆ ಇಲ್ಲ. ಈಗ ಫಸ್ಟ್ ಟೈಮ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಪೇಷಂಟ್ ಅಡ್ಮಿಟ್ ಆದ ಇನ್ ಪೇಷಂಟ್ಸ್ಗೆ ಕಂಪ್ಲೀಟ್ ಪೇಪರ್ಲೆಸ್ ಮಾಡಿದೆ. ಇದರಿಂದ ಅನ್ಸ್ಬೋದು ಏನು ಉಪಯೋಗ ಇರ್ಬೋದು ಅಂತ. ಅಂದಾಜು ಶಿವಮೊಗ್ಗ ನಮ್ಮ ಸರ್ಜಿ ತಾಯಿ ಮತ್ತೆ ಮಕ್ಕಳ ಆಸ್ಪತ್ರೆಯಲ್ಲಿ ಸುಮಾರು ಒಂದು ವರ್ಷಕ್ಕೆ ಮೂರು ಟನ್ ಕಾಗದವನ್ನ ಬಳಸ್ತೇವೆ. ಎ ಫೋರ್ ಶೀಟ್ ಅಂತ ನೀವೇನು ಉಪಯೋಗಿಸ್ತಾ ಇಲ್ಲ, ಅದು ಎ ಫೋರ್ ಶೀಟ್ ಮೂರು ಟನ್. ಮೂರು ಟನ್ ಅಂತಂದ್ರೆ ಒಂದು ಟನ್ಗೆ ಎರಡು ಲಕ್ಷ ಹಾಳೆಗಳಾಗ್ತವೆ. ಮೂರು ಟನ್ ಅಂದ್ರೆ ಆರು ಲಕ್ಷ ಹಾಳೆಗಳು. ಒಂದು ಟನ್ ಪೇಪರ್ನ ಪ್ರೊಡ್ಯೂಸ್ ಮಾಡಕ್ಕೆ ಎ ಫೋರ್ ಅದನ್ನ ಇಪ್ಪತ್ತ ಸರಾಸರಿ ಇಪ್ಪತ್ತೈದು ಮರಗಳನ್ನ ಕಡಿಬೇಕು. ಅದೇ ರೀತಿ ಮೂರು ಟನ್ ಅಂದ್ರೆ ಎಪ್ಪತ್ತೈದು ಮರವನ್ನ ಒಂದು ವರ್ಷಕ್ಕೆ ಕಡಿಬೇಕಾಗ್ತದೆ. ಅಂದ್ರೆ ಪೇಪರ್ನ ನಾವು ಉಪಯೋಗಿಸ್ತಿರುವಂತ ಸರ್ಜಿ ಆಸ್ಪತ್ರೆ ಉಪಯೋಗಿಸುವಂತ ಪೇಪರ್ ನಮಗೆಲ್ಲ ಗೊತ್ತಿದೆ. ಒಂದು ದೊಡ್ಡ ಮರ ಅಂತಂದ್ರೆ ಹತ್ತು ಜನಕ್ಕೆ ಒಂದು ವರ್ಷಕ್ಕೆ ಆಗುವಷ್ಟು ಆಕ್ಸಿಜನ್ ಕೊಡುವಂತ ಶಕ್ತಿ ಒಂದು ಮರಕ್ಕೆ.
ಸೊ ಎಪ್ಪತ್ತೈದು ಮರಗಳು ಒಂದು ವರ್ಷಕ್ಕೆ ಅಂತಂದ್ರೆ ಈ ಆಸ್ಪತ್ರೆಯಲ್ಲಿ ಇಂಟು ಹತ್ತು ಅಂದ್ರೆ ಏಳ್ನೂರ ಐವತ್ತು ಜನಕ್ಕೆ ಆಕ್ಸಿಜನ್ ಒಂದು ವರ್ಷಕ್ಕೆ ಆಗುವಷ್ಟು ಆಕ್ಸಿಜನ್ ಕೊಡುವಂತ ಮರಗಳನ್ನ ಈ ಕಾಗದವನ್ನ ತಯಾರಿಕೆಯಲ್ಲಿ ನಾವು ಕಟ್ ಮಾಡ್ತೇವೆ. ನಮ್ಮ ಇಡೀ ಸರ್ಜಿ ಆಸ್ಪತ್ರೆ ಸಮೂಹ ಸಂಸ್ಥೆಗೆ ಒಟ್ಟು ನೋಡಿದ್ರೆ ಇನ್ನೂರ ಐವತ್ತು ಮರಗಳನ್ನ ಕಡಿಯೋದನ್ನ ನಾವು ಉಳಿಸಿದೀವಿ, ಉಳಿಸಬಹುದು ಅನ್ನೋ ಒಂದು ಹೆಮ್ಮೆ ಮತ್ತೆ ಹೆಗ್ಗಳಿಕೆ ನಮಗೆ ಇದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟ ಆಗ್ಬೋದು. ಅಂದ್ರೆ ನಾವು ಈ ಪೇಪರ್ಗಳಿಗೆ ಪ್ರಿಂಟ್ ಹಾಕಿ ಅದನ್ನೆಲ್ಲ ತಗೊಂಡ್ ಬಂದು ಮಾಡುವಂತ ಖರ್ಚು, ಈ ಆಧುನಿಕ ಟೆಕ್ನಾಲಜಿಗೆ ಆಗುವಂತ ಖರ್ಚು ಎರಡು ಸೇಮ್ ಇರ್ಬೋದು. ನಮಗೇನಾದ್ರೂ ಜಾಸ್ತಿ ಉಳಿಸಿದೀವಿ ಅಮೌಂಟ್ ಅಲ್ಲಿ ಅಂತ ಏನಿಲ್ಲ, ಎಲ್ಲ ಈಕ್ವಲ್ ಆಗ್ತದೆ. ಬಟ್ ಆದ್ರೆ ನೈಸರ್ಗಿಕ ಸಂಪನ್ಮೂಲವಾದ ಮರಗಳನ್ನ ಕಡಿಯೋದನ್ನ ತಡಿಬಹುದು. ಟೋಟಲ್ ನಮಗೆ ಒಂದು ಎ ಫೋರ್ ಪೇಪರ್ ತಯಾರಿಸಲು ಹತ್ತರಿಂದ ಇಪ್ಪತ್ತು ಲೀಟರ್ ನೀರು ಉಪಯೋಗ ಆಗುತ್ತೆ. ಆ ಲೀಟರ್ ಅಲ್ಲಿ ನೀರಲ್ಲಿ ಅದ್ರೊಳಗಡೆ ಒಂದು ಲೀಟರ್ ಉಳಿದೆಲ್ಲ ಎವಾಪರೇಟ್ ಆಗೋಗುತ್ತೆ. ಬಟ್ ಒಂದ್ ಲೀಟರ್ ಕೆಮಿಕಲ್ ಮಿಶ್ರಿತವಾಗಿ ಅದು ನಾವು ನದಿಗೆ ನೀರನ್ನ ಬಿಡ್ತೇವೆ. ಹತ್ತರಿಂದ ಇಪ್ಪತ್ತು ಲೀಟರ್ ನೀರು ಉಪಯೋಗಿಸಿದ್ರೆ ಅಲ್ಲಿ ಒಂದು ಲೀಟರ್ ಕೆಮಿಕಲ್ ರಾಸಾಯನಿಕವಾದಂತಹ ನೀರನ್ನ ನದಿಗೆ ಬಿಡುವಂತ ಪ್ರವೃತ್ತಿ ಆಗ್ತಾ ಇದೆ. ಸೊ ಇಮ್ಯಾಜಿನ್ ಮಾಡಿ, ಟೋಟಲ್ ನಮಗೆ ಇಪ್ಪತ್ತೊಂದು ಲಕ್ಷ ಲೀಟರ್ ಅಷ್ಟು ಮಲಿನವಾದ ನೀರು ನದಿಗೆ ಅಥವಾ ಸಮುದ್ರಕ್ಕೆ ಸೇರ್ತದೆ. ನಮ್ಮ ಆಸ್ಪತ್ರೆಯಲ್ಲಿ ಉತ್ಪತ್ತಿಯಾಗುವಂತ ಬಳಸುವಂತ ಪೇಪರ್ನ ತಯಾರಿಕೆಯಲ್ಲಿ. ಇದರಲ್ಲಿ ಒಟ್ಟಿಗೆ ನಮಗೆ ಎಂಟು ಸಾವಿರದ ಏಳ್ನೂರ ಐವತ್ತು ಕೆಜಿ ಕಾರ್ಬನ್ ಡೈಆಕ್ಸೈಡ್ ಇಂದ ಆಗುವ ವಾಯು ಮಾಲಿನ್ಯವನ್ನು ಕೂಡ ನಾವು ತಡಿಬಹುದು. ಇದರಲ್ಲಿ ಏನ್ ಮಾಡ್ಬೋದು, ನಮಗೆ ಏನ್ ಅಡ್ವಾಂಟೇಜಸ್ ಇದೆ ಅಂದ್ರೆ, ಒಂದು ನೈಸರ್ಗಿಕವಾಗಿ ಸಂಪನ್ಮೂಲವನ್ನ ಕಡಿಯುವಂತದನ್ನ, ನೀರಿನ ಬಳಕೆಯನ್ನ, ನೀರು ಕಲ್ಮಶವಾಗಿ ಅದನ್ನ ನದಿಗೆ ಸೇರೋದನ್ನ, ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಏನು ಪ್ರೊಡಕ್ಷನ್ ಆಗುತ್ತೋ ಅದು ಕಾರ್ಬನ್ ಪಾರ್ಟಿಕಲ್ಸ್ ಏನ್ ಸೇರ್ತದೆ ವಾಯು ಮಾಲಿನ್ಯಕ್ಕೆ, ಅದನ್ನ ತಡೆಯೋದ್ರ ಜೊತೆಗೆ ನಮ್ಮ ನರ್ಸಿಂಗ್ ಸ್ಟಾಫ್ಗೆ ಬಹಳ ಅನುಕೂಲ. ಏನ್ ಅನುಕೂಲ ಆಗ್ತದೆ ಅಂತಂದ್ರೆ, ಅವರು ಕ್ಲರಿಕಲ್ ನರ್ಸಿಂಗ್ ಸ್ಟಾಫ್ ಅಂದ್ರೆ ಕ್ಲಾ ಶುಶ್ರೂಷಕಿಯರು, ಅವ್ರಿಗೆ ವೈದ್ಯ ರೋಗಿಗಳಿಗೆ ಒಳ್ಳೆಯ ಸೇವೆಯನ್ನು ಮಾಡ್ಬೇಕು. ಮುಂಚೆ ಎಲ್ಲ ಏನಾಗ್ತಿತ್ತು ಅಂದ್ರೆ, ಅವರ ಮೆಜಾರಿಟಿ ಆಫ್ the time ಈ ಫೈಲ್ ಅನ್ನ ಒಂದ್ ಕಡೆ ಡಿಪಾರ್ಟ್ಮೆಂಟ್ ಇಂದ ಇನ್ನೊಂದ್ ಕಡೆ ತಗೊಂಡ್ ಹೋಗೋದು, ತಗೊಂಡ್ ಬರೋದು.
ಡಿಸ್ಚಾರ್ಜ್ ಸಮರಿಗೆ ತಗೊಂಡೋಗೋದು, ತಗೊಂಡ್ ಬರೋದು, ಅದೇ ರೀತಿ ಎಂ ಆರ್ ಡಿಗೆ ಓಡಾಟ, ಇದರಲ್ಲಿ ಸುಮಾರಷ್ಟು ಟೈಮ್ ಅವ್ರದ್ದು ಸ್ಪೆಂಡ್ ಆಗ್ತಿತ್ತು. ಅಟ್ ಎ ಟೈಮ್ ಇವಾಗ ನರ್ಸಿಂಗ್ ಸ್ಟಾಫ್ ಇಲ್ಲಿ ಏನ್ ಕೇಸ್ ಶೀಟ್ಸ್ ನ ಬರೆದ್ರೆ ಅದನ್ನ ಯಾರು ಬೇಕಾದ್ರೂ ವ್ಯೂ ಮಾಡ್ಬೋದು. ಡಾಕ್ಟರ್ ವ್ಯೂ ಮಾಡ್ಬೋದು, ಅಡ್ಮಿನಿಸ್ಟ್ರೇಟರ್ ವ್ಯೂ ಮಾಡ್ಬೋದು, ಬಿಲ್ಲಿಂಗ್ ಸೆಕ್ಷನ್ ಯೂಸ್ ಮಾಡ್ಬೋದು, ಅದೇ ರೀತಿ ಫಾರ್ಮಸಿಯಲ್ಲಿ ಯೂಸ್ ಮಾಡ್ಬೋದು, ಲ್ಯಾಬ್ ಅಲ್ಲಿ ಯೂಸ್ ಮಾಡ್ಬೋದು. ಇವ್ರ ಓಡಾಟವನ್ನ ತಪ್ಪಿಸುವಂಥದ್ದು ಅಂತ ಇರುತ್ತೆ ಒಂದು ಪೇಷಂಟ್. ಆ ಸಂಗೀತಂಗೆ ಹಸ್ಬೆಂಡ್ ಅಂದ್ರೆ ತಂದೆ ಮತ್ತೆ ತಾಯಿ ಹೆಸರು, ತಂದೆ ಹೆಸರು ಇರ್ಬೋದು ಅಥವಾ ಅವ್ರ ಹಸ್ಬೆಂಡ್ ಹೆಸರು ಅಂತ ನಾವು ಗುರುತಿಸ್ಬೋದು. ಎಷ್ಟೊಂದ್ಸಲ ಏನ್ ಮಾಡ್ತೀವಿ ನಾವು, ಮುಂಚೆ ಎಲ್ಲ ಬಿಸಿ ಇದ್ದಾಗ ಸಂಗೀತ ಅಂತ ಹೇಳಿ ಬರ್ದು ಕಳಿಸ್ತಾ ಇದ್ವಿ. ಅಲ್ಲೋಗಿ ಏನಾಗ್ತಿತ್ತು, ಸಂಗೀತ ಅಂತ ಇಬ್ಬರು ಪೇಷಂಟ್ ಇದ್ರೆ ಅದ್ಲು ಬದಲಿ ಆಗೋ ಸಾಧ್ಯತೆ ಇರ್ತಿತ್ತು. ಅಂದ್ರೆ ಸಂಗೀತ ಒಂದ್ ಪೇಷಂಟ್ ರಿಪೋರ್ಟ್ಸ್ ಬೇರೆ ಸಂಗೀತ ಪೇಷಂಟ್ ಬರ್ತಾ ಇತ್ತು. ಈ ರೀತಿ ಸುಮಾರಷ್ಟು ಆಗಿತ್ತು. ಎಷ್ಟೊಂದ್ಸಲ ಬೇಬಿ ಆಫ್ ಬೇಬಿ ಆಫ್ ಸಂಗೀತ ಅಂತ ಇದ್ರೆ ಆ ಬೇಬಿ ಆಫ್ ಬಿಟ್ಬಿಡ್ತಿದ್ರು, ಬರೀ ಸಂಗೀತ ಅಂತ ಬರೀತಿದ್ರು. ದೊಡ್ಡದು ದೊಡ್ಡವ್ರು ಯಾವ್ದೋ ಪೇಷಂಟ್ಗೆ ಈ ರಿಪೋರ್ಟ್ಸ್ ಹೋಗುವಂತ ಸಾಧ್ಯತೆಗಳು ತುಂಬಾ ಆಗ್ತಾ ಇತ್ತು, ಆಗುತ್ತೆ. ಆಗ ಸಾಮಾನ್ಯವಾಗಿ ಈ ಮ್ಯಾನ್ಯಲ್ ಎರರ್ಸ್ ಆಗ್ತಿತ್ತು. ಇವನ್ನೆಲ್ಲವನ್ನು ತಡೆಯುವಟ್ಟಕ್ಕೆ ಇದೊಂದು ಒಳ್ಳೆಯ ಸಾಧನ. ಯಾಕೆಂದ್ರೆ ಆಟೋಮೆಟಿಕ್ ಆಗಿ ನಾವು ಅದನ್ನ ಬರೆದ್ರೆ ಅದೇ ಫೈಲಲ್ಲಿ ಬರಿತಾ ಇರ್ತೀವಿ, ಬರೆದ್ರೆ ಆಟೋಮೆಟಿಕ್ ಆಗಿ ಲ್ಯಾಬಿಗೂ ಅದೇ ಹೋಗ್ತದೆ, ಫಾರ್ಮಸಿ ಪ್ರಿಸ್ಕ್ರಿಪ್ಷನ್ ಹೋಗ್ತದೆ, ಅದೇ ಪೇಷಂಟ್ ಅದೇ ಮೆಡಿಸಿನ್ ನ ಕರೆಕ್ಟ್ ಆಗಿ ಕೊಡೋದಕ್ಕೆ ಅನುಕೂಲ ಕೂಡ ಆಗ್ತಾ ಇದೆ. ಮೂರನೇದು, ಡಿಸ್ಚಾರ್ಜ್ ಆದಾಗ ಪೇಷಂಟ್ ನಾವು ಡಿಸ್ಚಾರ್ಜ್ ಅಂತ ಹೇಳಿದಾಗ ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಡಿಸ್ಚಾರ್ಜ್ ಅಂತ ಹೇಳಿದ್ರೆ ಪೇಷಂಟ್ ಮನೆಗೆ ಹೋಗೋದು ಸಂಜೆ ಐದು ಗಂಟೆಗೆ ಆಗ್ತದೆ. ಯಾಕೆ ಅಂದ್ರೆ ಆ ಫೈಲು ಫಾರ್ಮಸಿಗೆ ಹೋಗ್ಬೇಕು, ಲ್ಯಾಬಿಗೆ ಹೋಗ್ಬೇಕು, ಬಿಲ್ಲಿಂಗ್ ಸೆಕ್ಷನ್ಗೆ ಹೋಗ್ಬೇಕು, ಡಾಕ್ಟರ್ ಹೋಗಿ ಡಿಸ್ಚಾರ್ಜ್ ಸಮರಿನ ಕರೆಕ್ಷನ್ ಮಾಡಬೇಕು, ಅದಾದ್ಮೇಲೆ ಡ್ಯೂಟಿ ಡಾಕ್ಟರ್ ಅದನ್ನ ಕರೆಕ್ಷನ್ ಮಾಡಬೇಕು, ಅದಾದ್ಮೇಲೆ ಫೈನಲಿ ಅದನ್ನ ಪ್ರಿಂಟ್ ತೆಗಿಬೇಕು, ಪ್ರಿಂಟ್ ತೆಗೆದು ಜೆರಾಕ್ಸ್ ಹಾಕಿ ಅಷ್ಟು ರಿಪೋರ್ಟ್ ನ ಜೆರಾಕ್ಸ್ ಮಾಡಿ ಅವರಿಗೆ ಕೊಡ್ಬೇಕಾಗ್ತದೆ. ಇಷ್ಟು ಪ್ರೋಸೆಸ್ ಆಗ್ತಿತ್ತು. ಈಗ ಎಟ್ ಎ ಟೈಮ್ ಟ್ಯಾಬ್ ಅಲ್ಲಿ ಇರೋದ್ರಿಂದ ಯಾರು ಎಲ್ಲರೂ ಅದನ್ನ ವ್ಯೂ ಮಾಡ್ಬೋದು. ಡಾಕ್ಟರ್ನು ನೋಡ್ಬೋದು, ಡಿಸ್ಚಾರ್ಜ್ ಸಮರಿ, ಬಿಲ್ಲಿಂಗ್ ಸೆಕ್ಷನ್ ಅವ್ರು ಬಿಲ್ಲಿಂಗ್ ಮಾಡಕ್ ಅನುಕೂಲ ಆಗ್ತದೆ. ಲ್ಯಾಬ್ ಮತ್ತೆ ಫಾರ್ಮಸಿ ಕ್ಲಿಯರೆನ್ಸ್ ಇದ್ರೆ ಅವ್ರು ಅಲ್ಲಿಂದನೇ ಕುತ್ಕೊಂಡು ಕ್ಲಿಯರ್ ಅಂತ ಹೇಳಿ ಅಲ್ಲನ್ನೇ ಕ್ಲಿಕ್ ಮಾಡಿ ಹಾಕೋದಕ್ಕೆ ಆಗ್ತದೆ. ಅಟ್ ಎ ಟೈಮ್ ಐದು ಕಡೆ ವ್ಯೂ ಆಗೋದ್ರಿಂದ ಇದು ಕೂಡ ನಮಗೆ ಪೇಷಂಟ್ ನ ಡಿಸ್ಚಾರ್ಜ್ ಮಾಡಿ ಬೇಗ ಮನೆಗೆ ಕಳಿಸೋದಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಎಕ್ಸಾಕ್ಟ್ ನಾವು ಕೇಸ್ ಶೀಟ್ಸ್ ಹೇಗ್ ಬರೀತೀವೋ, ಈಗ ಕೇಸ್ ಶೀಟ್ ಅಲ್ಲಿ ಹೇಗಿರುತ್ತೋ ಎಲ್ಲ ಏನೇನಿದೆಯೋ ಪ್ರತಿಯೊಂದು ಅಲ್ಲಿ ಅದನ್ನೇ ಬರೀತೀವಿ. ಏನು ಡಾಕ್ಯುಮೆಂಟ್ಸ್ ಇರ್ತೀವಿ ಭಾರತ ದೇಶದಲ್ಲಿ, ನಮ್ಮ ಹೈಯೆಸ್ಟ್ ಪೇಪರ್ ಖರ್ಚಾಗೋದ್ರಲ್ಲಿ ಫಿಫ್ತ್ ಪ್ಲೇಸ್ ಅಂದ್ರೆ ಭಾರತ ದೇಶದಲ್ಲಿ ಅಂದ್ರೆ ಅದು ವೈದ್ಯಕೀಯ ಡಾಕ್ಯುಮೆಂಟ್ಸ್ ನ ಸೇವ್ ಮಾಡೋದಕ್ಕೋಸ್ಕರ ಇದು ನಮ್ಮ ಭಾರತ ದೇಶದಲ್ಲಿ ಇದೆ. ಅಂದ್ರೆ ಮೊದಲು ಎರಡು, ಮೂರು, ನಾಲ್ಕು, ಐದನೇದು ಐದನೇ ಸ್ಥಾನದಲ್ಲಿ ಎಲ್ಲ ವೈದ್ಯ ಅಂದಾಗ ಇಮ್ಯಾಜಿನ್ ಮಾಡಿ ಎಲ್ಲ ವೈದ್ಯಕೀಯ ಕ್ಷೇತ್ರದಲ್ಲಿ ಇದೇನಾದ್ರು ಪೇಪರ್ಲೆಸ್ ಕೇಸ್ ಶೀಟ್ಸ್ ನಾವು ಮಾಡಿದ್ರೆ ಎಷ್ಟು ಪೇಪರ್ನ ನಾವು ಉಪಯೋಗಿಸೋದು, ಉಳಿಸ್ಬೋದು ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ. ಕ್ಲಾರಿಟಿ ಇರ್ತದೆ.
ಅಂದ್ರೆ ಇಷ್ಟು ಇಷ್ಟು ನೆಟ್ಟಿಗೆ ನಿಮ್ಗೆ ಅದನ್ನ ತೆಗೆದು ಕ್ಲೀನ್ ನೋಡೋದು, ಬೆಳಕಲ್ಲಿ ಇಡೋದು ಏನಿಲ್ಲ, ಜಸ್ಟ್ ಈ ತರ.
ಸ್ವಲ್ಪ ಮೇಲೆ ಮೇಲೆ.
ಅಂದ್ರೆ Amazon Web Service cloud service ಅನ್ನ ಯೂಸ್ ಮಾಡ್ತಾ ಇದ್ದೀವಿ. ಈಗ ದೊಡ್ಡ ದೊಡ್ಡ ಬ್ಯಾಂಕ್ ಸರ್ವರ್ಸ್ ಆಗ್ಲಿ, ಇನ್ಶೂರೆನ್ಸ್ ಕಂಪನಿಗಳಾಗ್ಲಿ, ಎಲ್ಲರೂ ಕೂಡ ಅದೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಡೇಟಾ ಸೆಕ್ಯೂರಿಟಿ ಇದುವರೆಗೂ ಎ ಡಬ್ಲ್ಯೂ ಎಸ್ ಅಲ್ಲಿ ಬ್ರೀಚ್ ಆಗಿಲ್ಲ. ಸರ್ವಿಸ್ ಸೊ ಏನೇ ಇದ್ರೂ ಕ್ಲೌಡ್ ಅಲ್ಲಿ ಸ್ಟೋರ್ ಆಗಿರುತ್ತೆ, ಮಲ್ಟಿಪಲ್ ಬ್ಯಾಕಪ್ಸ್ ಇರುತ್ತೆ, ಒಂದು ಡಿಲೀಟ್ ಆಗೋ ಚಾನ್ಸ್ ಇರಲ್ಲ. ಆದ್ರೂ ನಾವು ಎರಡು ಬ್ಯಾಕಪ್ ಇಟ್ಟಿರ್ತೀವಿ, ಲೋಕಲ್ ಒಂದು ಬ್ಯಾಕಪ್ ಪ್ಲಸ್ ಕ್ಲೌಡ್ ಅಲ್ಲಿ ಎರಡು ಬ್ಯಾಕಪ್.